ಡೊನಾಲ್ಡ್ ಟ್ರಂಪ್ ಅವರು ಭಾರತೀಯ ಸರಕುಗಳ ಮೇಲೆ ಹೆಚ್ಚುವರಿ ಇಪ್ಪತ್ತೈದು ಪರ್ಸೆಂಟ್ ಸುಂಕ ವಿಧಿಸುವುದಾಗಿ ಘೋಷಣೆ ಮಾಡಿದ್ದು, ಇದು ಮೊದಲೇ ಇದ್ದ ಇಪ್ಪತ್ತೈದು ಪರ್ಸೆಂಟ್ ಸುಂಕದೊಂದಿಗೆ ಒಟ್ಟು ಐವತ್ತು ಪರ್ಸೆಂಟ್ ಆಗಲಿದೆ. ಇದರಿಂದ ಭಾರತದಿಂದ ಅಮೆರಿಕಾಗೆ ರಫ್ತಾಗುವ ವಸ್ತುಗಳ ಬೆಲೆ ಗಣನೀಯವಾಗಿ ಹೆಚ್ಚಾಗಲಿದ್ದು, ಅಮೆರಿಕದ ಗ್ರಾಹಕರು ಇವುಗಳನ್ನು ಖರೀದಿಸುವುದು ಕಡಿಮೆಯಾಗಬಹುದು ಹಾಗೂ ಇದು ಭಾರತದ ರಫ್ತು ಉದ್ಯಮಕ್ಕೆ ದೊಡ್ಡ ಹೊಡೆತವಾಗಲಿದೆ. ಆದರೆ ಗೆಳೆಯರೇ, ಈ ನಿರ್ಧಾರದ ಆಳವಾದ ವಿವರಗಳನ್ನು ಗಮನಿಸಿದಾಗ ಟ್ರಂಪ್ ಅವರ ತಂತ್ರಗಾರಿಕೆ ಇಲ್ಲಿ ಸ್ಪಷ್ಟವಾಗ್ತದೆ. ಯಾಕಂದ್ರೆ ಈ ಟ್ರಂಪ್ ಅವರ ನಿರ್ಧಾರ ಮೇಲ್ನೋಟಕ್ಕೆ ನೇರವಾಗಿದ್ರು ಅವರು ಅದರ ಜಾರಿಗೆ ಆಗಸ್ಟ್ ಇಪ್ಪತ್ತೇಳು ಅಂತ ಗಡುವು ನೀಡಿದ್ದಾರೆ. ಅಂದ್ರೆ ಅವರು ಇನ್ನು ಇಪ್ಪತ್ತು ದಿನಗಳ ನಂತರ ಆ ಸುಂಕವನ್ನ ಜಾರಿಗೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಹಾಗೂ ಇದರ ಜೊತೆಗೆ ಆಗಸ್ಟ್ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರ ನಡುವೆ ಅಮೆರಿಕಾದ ಉನ್ನತ ಮಟ್ಟದ ತಂಡವೊಂದು ಭಾರತಕ್ಕೆ ಮಾತುಕತೆಗೆ ಬರಲಿದೆ ಅಂತ ಅವರು ತಿಳಿಸಿದ್ದಾರೆ. ಈ ಮಾತುಕತೆಯಲ್ಲಿ ಒಪ್ಪಂದಕ್ಕೆ ಬಂದ್ರೆ ಈ ಸುಂಕವನ್ನ ವಿಧಿಸುವುದಿಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಗೆಳೆಯರೆ, ಇದೆಲ್ಲವೂ ತೋರಿಸುವುದು ಏನಂದ್ರೆ ಟ್ರಂಪ್ ಈ ಸುಂಕವನ್ನ ಭಾರತದ ಮೇಲೆ ನಿಜವಾಗಿಯೂ ಹೇರಲು ಬಯಸ್ತಾ ಇಲ್ಲ. ಬದಲಿಗೆ ರಷ್ಯಾ ಮತ್ತು ಚೀನಾದೊಂದಿಗಿನ ತನ್ನ ಸಂಬಂಧಗಳನ್ನ ಮರುಪರಿಶೀಲಿಸುವಂತೆ ಭಾರತದ ಮೇಲೆ ಒತ್ತಡ ಹೇರಲು ಇದನ್ನ ಒಂದು ತಂತ್ರವಾಗಿ ಬಳಸ್ತಾ ಇದ್ದಾರೆ. ಈ ಟ್ರಂಪ್ ಅವರು ಜಗತ್ತಿಗೆ ತಾವು ಒಬ್ಬ ಬಲಿಷ್ಠ ನಾಯಕ ಅಂತ ತೋರಿಸಲು ಯತ್ನಿಸುತ್ತಿದ್ರು. ಅಮೆರಿಕದ ಪ್ರಮುಖ ಉದ್ದೇಶ ಚೀನಾವನ್ನ ಕಟ್ಟಿಹಾಕುವುದು ಹಾಗೂ ಇದಕ್ಕೆ ಭಾರತದ ಸಹಕಾರ ಅನಿವಾರ್ಯ ಅನ್ನೋದು ಅವರು ಅರಿತಿದ್ದಾರೆ. ಆದ್ದರಿಂದಲೇ ಅವರು ಆದಷ್ಟು ಬೇಗ ಭಾರತದೊಂದಿಗೆ ಒಂದು ಒಪ್ಪಂದ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಹಾಗೂ ಟ್ರಂಪ್ ಅವರ ಈ ಘೋಷಣೆ ಹೊರಬೀಳುತ್ತಿದ್ದಂತೆ ಭಾರತ ಕೂಡ ತಕ್ಷಣವೇ ಪ್ರತಿಕ್ರಿಯೆ ನೀಡಿದೆ. ಕಳೆದ ಏಳು ವರ್ಷಗಳ ನಂತರ ಪ್ರಧಾನಿ ಮೋದಿ ಚೀನಾಗೆ ಭೇಟಿ ನೀಡಿ ಅಲ್ಲಿ ಅಧ್ಯಕ್ಷ ಜಿನ್ಪಿಂಗ್ ಅವರೊಂದಿಗೆ ಉನ್ನತ ಮಟ್ಟದ ಮಾತುಕತೆ ನಡೆಸುವ ಸುದ್ದಿ ಹೊರಬಿದ್ದಿತ್ತು. ಹಾಗೆಯೇ ರಷ್ಯಾದಲ್ಲಿರುವ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಎನ್ ಎಸ್ ಎ ಅಜಿತ್ ದೋವಲ್ ಅವರು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಭಾರತದ ಭೇಟಿಯನ್ನ ಖಚಿತಪಡಿಸಿದ್ರು. ಹಾಗೇನೆ ಭಾರತವು Russia, India, China R I C ಅನ್ನೋ ತ್ರಿಪಕ್ಷೀಯ ಗುಂಪನ್ನ ಮತ್ತೆ ಸಕ್ರಿಯಗೊಳಿಸುವ ಸಾಧ್ಯತೆಗಳ ಬಗ್ಗೆಯೂ ವರದಿಗಳು ಬಂದವು. ಗೆಳೆಯರೆ, ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ನಡೆದ ಈ ಬೆಳವಣಿಗೆಗಳು ವಾಷಿಂಗ್ಟನ್ನ ರಾಜಕೀಯ ವಲಯದಲ್ಲಿ ತಲ್ಲಣ ಮೂಡಿಸಿವೆ. ಅಮೆರಿಕದ ರಾಜತಾಂತ್ರಿಕರು ಮತ್ತು ರಾಜಕಾರಣಿಗಳು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕಷ್ಟಪಟ್ಟು ಭಾರತವನ್ನ ತಮ್ಮತ್ತ ಸೆಳೆಯುವ ಪ್ರಯತ್ನಗಳು ಕೇವಲ ಆರು ತಿಂಗಳಲ್ಲಿ ನಾಶವಾಗಬಹುದೆಂದು ಆತಂಕಗೊಂಡಿದ್ದಾರೆ. ಹಾಗಾಗಿ ಅವರು ಟ್ರಂಪ್ ಮೇಲೆ ಒತ್ತಡ ಹೇರಿ ಭಾರತದೊಂದಿಗೆ ಬೇಗ ಒಪ್ಪಂದ ಮಾಡಿಕೊಳ್ಳುವಂತೆ ಸಲಹೆ ನೀಡಿದ್ದಾರೆ. ಸೊ ಗೆಳೆಯರೇ, ಇದರಿಂದ ಈ ಅಮೆರಿಕ ಭಾರತವನ್ನ ಕಳೆದುಕೊಳ್ಳಲು ಬಯಸುವುದಿಲ್ಲ ಅನ್ನೋದು ಸ್ಪಷ್ಟವಾಗ್ತದೆ. ಸದ್ಯಕ್ಕೆ ಟ್ರಂಪ್ ಮುಂದಿನ ನಡೆ ಏನು ಮತ್ತು ಭಾರತ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತದೆ ಅನ್ನೋದು ಕುತೂಹಲಕಾರಿಯಾಗಿದೆ. ಆದರೆ ಈ ಪರಿಸ್ಥಿತಿಯು ಭಾರತ ಮತ್ತು ಅಮೆರಿಕದ ಸಂಬಂಧಗಳ ಭವಿಷ್ಯದ ಮೇಲೆ ದೊಡ್ಡ ಪರಿಣಾಮ ಬೀರಲಿದೆ.